ಮಾತಾಡ್ಸಿದ್ರೆ ಒಳಗಡೆ ಬಿಡಿಸ್ಬೇಕು.
ಬಿಡಿಸ್ಬೇಕು.
ಹ್ಞೂ, ಕೇಳು.
ಆಯ್ತು, ಬಿಡ್ಸೋಣ, ಹೇಳಜ್ಜಿ.
ಬಿಡ್ತೀರಿ ಇಲ್ಲ? ಅಜ್ಜಿಗೆ ಅಭಿಮಾನಿ ಬಂದು ಕಿಮ್ಮತ್ ಕೊಡ್ತೀರಿಲ್ಲ. ಯಾವ ಸಲ ಬರಬೇಕು? ದರ್ಶನ್ ಚಲೋ ಅದನಂತ, ಒಳ್ಳೆ ಹುಡುಗ, ಫಿಲಿಮ್ ತೆಗಿತಾನ. ಪಿಕ್ಚರ್ ಐದೈದು ಪಿಕ್ಚರ್ ನೋಡ್ತೀನಿ ನಾನು. ಅಜ್ಜಿಗೆ ಬಿಡುವಲ್ಲು ದರ್ಶನ್ಗೆ ನೋಡಕ್ಕೆ. ಅದಕ್ಕೆ ಬಂದೆ ನಾ ಹುಬ್ಳಿಲಿಂದ ಬಂದು ನಾನು. ಬರ್ತಡೆ ಆದರೆ ಬರ್ತಡೆ ನೋಡಕ್ಕೆ ಹೋಗೀನಿ, ಬರ್ತಾರೆ.
ಈಗ ದರ್ಶನ್
ಹಾಂ, ಬರ್ತಡೆಗೆ ಹೋಗಿ ಬಂದೀನಿ. ದರ್ಶನ್ ಕೂಟ ಭೇಟಿ ಆಗಿ ಬಂದೀನಿ. ಕೈ ಕೈ ಕೊಟ್ಟವ, ತಲೆ ಮ್ಯಾಗ ಕೈ ಇಟ್ಟೀನಿ. ಈಗ ಅಭಿಮಾನಿದ ಕಿಮ್ಮತ್ತೇ ಇಲ್ಲ ಅಂದ್ರೆ ಯಾಕೆ ನಾವು ಬದುಕಬೇಕು?
ಈಗ ಕೇಳಿದ್ರ ಅವ್ರನ್ನ ಬಿಟ್ರ ಒಳಗಡೆ?
ಬಿಡುವಲ್ಲ, ಬಿಡಂಗಿಲ್ಲ ಅಂತಾರೆ. ನಾವೇನು ಚಾಕು ಹಾಕ್ಬಿಡ್ತೀವಿ, ನಾವು ಬಂದೂಕು ಹಾಕ್ಬಿಡ್ತೀವಿ ಅವ್ರಿಗೆ? ಹಾಂ, ಏನು ಹಾಕ್ತೀವಿ ನಾವು ಅವ್ರಿಗೆ?
ಅಲ್ಲ, ಈಗ ಅವರು ಕೊಲೆ ಆರೋಪದ ಮೇಲೆ ಜೈಲ್ಗೆ ಹೋಗಿರೋದು, ನೀವು ನಂಬ್ತೀರಾ ಅದನ್ನ?
ಏನು ನಂಬಬೇಕು? ಮಾಡಿದ ತಪ್ಪು ಮಾಡಿಬಿಟ್ಟ ನಾವ ಪಾಪ. ಏನು ಮಾಡೋಕ್ಕಾಗಲ್ಲ, ಯಾರಿಗೂ ಏನು ಮಾಡೋಕ್ಕಾಗಲ್ಲ. ನಾವು ಸತ್ರ ಬಿಡಂಗಿಲ್ಲ ಅವರು, ನಮ್ಮ ಜೀವ ಮ್ಯಾಗ ಹೋದರೆ ಬಿಡಂಗಿಲ್ಲ ಅವರು. ಏನು ಮಾಡಬೇಕಪ್ಪ, ಏನು ಮಾಡಿ ಕುಡ್ದೀನಿ.
ಯಾವಾಗ ಬಂದಿದ್ದೀವು?
ನಾ ಇವತ್ತೇ ಬಂದು, ನಿನ್ನೆ ಹತ್ತೀನಿ ಗಾಡಿದಾಗ, ರೈಲ್ವೆದಾಗ ಬಂದೀನಿ.
ಇವಾಗ ಬಿಡಲ್ಲ, ಏನು ಮಾಡ್ತೀರಾ?
ಬಿಡಬೇಕು, ಬಿಡಬೇಕು.
ಏನು ನಿಮ್ಮ ಹೆಸರು?
ರಾಜೇಶ್ವರಿ. ಎಲ್ಲರೂ ದೇವರೇ ಅದನ ಬಿಡವ. ಅವರಿಂದ ಯಾರೂ ಇಲ್ಲ ಮಗಳೇ. ಯಾರ ಕೈಯಾಗ ಐತಿ ಅವನೇ ಮಾಡವ.
ಅಲ್ಲ, ದರ್ಶನ್ ಕೊಲೆ ಮಾಡಿದಾನೆ ಆರೋಪ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಅನ್ಸುತ್ತಾ ಮಾಡಿದಾನೆ ಅಂತ ಏನೋ ಅನ್ಸುತ್ತಾ?
ಅನ್ಸಂಗಿಲ್ಲ ಮಗ, ಅನ್ಸಂಗಿಲ್ಲ. ಪೊಲೀಸ್ ಇಲ್ಲ, ಸ್ಟೇಷನ್ ಇಲ್ಲ, ವಕೀಲರಿಲ್ಲ, ಅಲ್ಲೇ ವಾಪಸ್ ಬಿಡಬೇಕಿತ್ತವ. ಯಾರು ಮಾತು ಕೇಳಬಾರ್ದು, ಒಳ್ಳೆಯ ಗಾನ ತೊಗೋಬೇಕಿತ್ತವ.
ರೇಣುಕಾ ಸ್ವಾಮಿನ ಒಪ್ಪಿಸ್ಬಿಡ್ಬೇಕಿತ್ತಾ?
ಇಲ್ಲ, ಅವ ಈಗ ಹುಡುಗ ಹೊಡೆದಿದ್ದಲ್ಲ, ಅವಾಗ ವಾಪಸ್ ಬಿಡಬೇಕು, ಹೊಡಿಬಾರ್ದು, ತಪ್ಪು.
ಅಜ್ಜಿ, ಅಜ್ಜಿ, ಈಗ ಆಕಿಗಾಗಿ ದರ್ಶನ್ ಅವರು ಸ್ಟೇಷನಲ್ಲಿ ಇರುವಂಥದ್ದು, ಜೈಲಲ್ಲಿ ಇರುವಂಥದ್ದು, ಏನು ಹೇಳ್ತೀಯಾ? ದರ್ಶನ್ಗೆ ಏನು ಹೇಳ್ತೀಯಾ?
ನಮ್ಮ ಮಾತಾಡ್ತೀನಿ ಒಳಗೆ.
ಏನು ಹೇಳ್ತೀಯ?
ದರ್ಶನ ಯಾಕೆ ಹಂಗೆ ಮಾಡಿದ್ದಿ? ನಿಂಗೇನು ಸ್ಟೇಷನ್ದಾಗ ಪೊಲೀಸರು ಇಲ್ಲ, ವಾಪಸ್ ಬಿಡಬೇಕಿತ್ತು. ನೀ ಕೊಂದು, ನೀ ಇದು ಮಾಡಿ, ನೀ ಒಳಗೆ ಹೋಗಿ ಕುಂತಿದ್ದಿ, ಏನು ಲಾಭ ಐತಿ? ಏನು ಕಿಮ್ಮತ್ತೈತಿ? 1000 ಮಂದಿ ಬರ್ತಾರೆ ಅಭಿಮಾನಿ, ಆ ಕಿಮ್ಮತ್ತು ಇಟ್ಕೋಬೇಕು. ಯಾರು ಹೆಣ್ಮಕ್ಳು ಮಾತು ಕೇಳಿ ನೀ ಜೈಲಿಗೆ ಹೋಗಿದ್ದೀಯ? ಏನು ಸಿಕ್ಕಿದ್ದು ನಿನಗೆ? ಒಂದು ಮನುಷ್ಯಾಗೆ ಪರಾಣ ತೆಗೆದು ಏನು ಸಿಕ್ಕಿದ್ದು? ಏನು ಲಾಭ ಐತಿ? ಪೊಲೀಸ್ ಸ್ಟೇಷನ್ ಇಲ್ಲ, ಅಲ್ಲಿ ವಾಪಸ್ ಬಿಡಬೇಕು, ಅಲ್ಲೇ ಕಳಿಸಿ ಬಿಡಬೇಕು ನೋಡ್ರಿ.
ಜನ ಇದ್ದಾರೆ ದರ್ಶನ್ ಸರ್ಗೆ.
ಹಾಂ, ಹೇಳಬೇಕು, ಮಾತಾಡ್ಬೇಕಿತ್ತವ. ಅವ ಯಾಕೆ ತಲೆ ಕೆಡಿಸ್ಕೋಬೇಕು? ಹೆಣ್ಣಿನ ಸಲುವಾಗಿ ಕೆಡಿಸ್ಕೋಬಾರ್ದು. ಸಾವಿರ ಸಿಗ್ಬೋದು. ಯಾಕೆ ಹೇಳ್ಬೇಕು ಅವ್ರ ಮಾತು? ಕೇಳಬಾರ್ದು.
ಸಾಕು.
ಹೇಳಿ ಬಂದ್ರ ನೀವು ಹಿಂಗೆ ಹೋಗ್ತಾ ಇದೀನಿ ಅಂತ?
ಹಾಂ. ಹಾಂ, ನಾನು ಅದಕ್ಕೆ ಬಂದೀನಿ ನೋಡಕ್ಕೆ ದರ್ಶನ್.
ಮಕ್ಕಳೇನಾದ್ರು ಈ ಥರ ಹೋಗ್ತಾ ಇದೀನಿ ಅಂತ?
ಮಕ್ಕಳಿಲ್ಲ ಪಕ್ಕಳಿಲ್ಲ, ಯಾವ ಮಕ್ಕಳು ಯಾವ ಸುಡುಗಾಡ, ಒಬ್ಬಕ್ಕೆ ಐತೀನಿ, ಆಸ್ತಿ ಇಲ್ಲ, ಜಮೀನಿಲ್ಲ. ನಾ ಏನು ಮಾಡಬೇಕು? ಏನು ಉಪ್ತಾಣ ಐತಿ ನನ್ನಂತೇಳಿ ನನ್ನ ಕಷ್ಟ.
ಸರಿ, ದರ್ಶನ್ ಅವ್ರದ್ದು ಯಾವ್ಯಾವ ಫಿಲಿಮ್ ನೋಡಿದ್ದೀರಾ ನೀವು?
ಎಲ್ಲ ಫಿಲಿಮ್, ಸಾರಥಿ, ಬೃಂದಾಣ, ಬುಲ್ಬುಲ್, ಆಮೇಲೆ ಭಾಳ ಪಿಕ್ಚರ್ ನೋಡೀನಿ.
ಹಾಂ ಹಾಂ ಹಾಂ.
ಒಂದು ಇದೆ ಭಾಳ ಪಿಕ್ಚರ್ ಅಂದ್ರೆ ನೋಡೀನಿ, ಮರೆತು ಬಿಟ್ಟು ನಾನು. ಐದೈದು ಪಿಕ್ಚರ್ ನೋಡ್ತೀನಿ,
ಸಾಕು ಬಿಡಿ.
ಐದೈದು.
ಹತ್ತತ್ತು ಪಿಕ್ಚರ್, ಒಂದು ಫಿಲಿಮ್ ನಾನು ನೋಡ್ತೀನಿ.
ಹತ್ತತ್ತು ಸಾರಿ ನೋಡ್ತೀರಾ?
ಹ್ಞೂ, 10 ಸಲ ನೋಡ್ತೀನಿ. ಭಾಳ ಇಷ್ಟ ಅಂದರೆ ಅವರು ಕನ್ನಡ ಮಾಡುವವರು. ಮತ್ತೇನು ಮಾಡಬೇಕು ನಾವು?
ಈಗ ದರ್ಶನ್ ಅಜ್ಜಿ, ದರ್ಶನ್ ಸಿನಿಮಾಗಳಲ್ಲಿ ಯಾವ್ದು ತುಂಬಾ ಇಷ್ಟ ನಿನ್ಗೆ?
ನಮಗೆ ಕಿಮ್ಮತ್ತು ಕೊಟ್ಟರೆ ಕಿಮ್ಮತ್ತು. ಎಲ್ಲ ಇಷ್ಟನ, ಎಲ್ಲ ಪಿಕ್ಚರ್ ಇಷ್ಟನ.
ಈಗ ಹತ್ತತ್ತು ಸರಿ ನೋಡ್ತೀನಿ ಅಂತ ಹೇಳ್ತೀಯ, ಯಾವ ಯಾವ ಫಿಲಮ್ ಹತ್ತತ್ತು ಸರಿ ನೋಡಿದ್ಯಾ?
ಹ್ಞೂ, ಹತ್ತತ್ತು. ಬುಲ್ಬುಲ್, ಬುಂದಾಣ, ಸಾರಥಿ, 10 ಫಿಲಿಮ್ ನೋಡ್ತೀನಿ.
10 ಸರಿ ನೋಡಿದ್ಯಾ? ಹಾ.
ಚೂರು ಇದು.
ಬುಲ್ಬುಲ್.
ಅಜ್ಜಿ ಅವ್ರಿಗೆ ದಯಮಯ ಮಾಡ್ತೀನಿ ನಾನು. ನನಗೆ ಕನ್ನಡ ಮಾಡಂಗಿಲ್ಲ ಅವರು, ಏನು ಮಾಡಬೇಕು?
ಸರಿ, ಒಂದು ಡೈಲಾಗ್ ಕೊಡಿ ಹೋಗ್ಲಿ ನೋಡೋಣ.
ಯಾವ್ದಡ್ಡೆ ಇಲ್ಲ.
ಬುಲ್ಬುಲ್ದು.
ಬುಲ್ ಬುಲ್ ಮಾತಾಡಂಗಿಲ್ಲ, ನಾ ಒಳ್ಳೆ ಹುಡುಗ ಅಲ್ಲ, ಪ್ರೀತಿ ಮಾಡಕ್ ಚಂದ ಇಲ್ಲ, ಬುಲ್ ಬುಲ್ ಮಾತಾಡಂಗಿಲ್ಲ.
ಅಲ್ಲೇ ಇತ್ತು.